ದೇವಿ, ದೇವಿ,
ಪ್ರಭು,
ಏನನ್ನು ಯೋಚಿಸುತ್ತಾ ಕುಳಿತಿರುವೆ?
ಪ್ರಭು, ನಿನ್ನೆಯ ತನಕ ನಮ್ಮ ಪುತ್ರಿಯರ ವಿವಾಹ ಸಂಭ್ರಮದಲ್ಲಿ ತೇಲಾಡುತ್ತಿದ್ದ ನಮಗೆ ಇಂದು ಈ ನಿಶಬ್ದವನ್ನು ಸಹಿಸಲಾಗುತ್ತಿಲ್ಲ ಪ್ರಭು, ಸಹಿಸಲಾಗುತ್ತಿಲ್ಲ. ಸೀತೆ ಹಾಗೂ ಮಕ್ಕಳೆಲ್ಲರೂ ನಮ್ಮ ಜೊತೆ ಕಳೆದ ಕ್ಷಣಗಳೇ ಕಣ್ಣ ಮುಂದೆ ಸುಳಿದಂತಾಗುತ್ತಿವೆ ಪ್ರಭು, ಸುಳಿದಂತಾಗುತ್ತಿವೆ.
ದೇವಿ, ಮಕ್ಕಳು ನಮ್ಮಿಂದ ದೂರವಾದರೆಲ್ಲ ಎಂದು ಯೋಚಿಸುವುದಕ್ಕಿಂತ ಅವರೆಲ್ಲರೂ ಸಕಲ ಸದ್ಗುಣ ಸಂಪನ್ನರಾದ ಪತಿಯರನ್ನು ಪಡೆದು ಒಂದು ಮಹಾವಂಶವನ್ನೇ ಬೆಳಗಲು ಹೊರಟರಲ್ಲ ಎಂದು ಆನಂದ ಪಡಬೇಕು ದೇವಿ, ಆನಂದ ಪಡಬೇಕು.
ಇದೇನಿದು ಪ್ರಭು, ಆನಂದ ಪಡಬೇಕು ಎಂದು ನನಗೆ ಹೇಳಿದ ನಿಮ್ಮ ಕಣ್ಣುಗಳಲ್ಲೇ?
ಇದು ಕಣ್ಣೀರಲ್ಲ ದೇವಿ, ಆನಂದ ಬಾಷ್ಪ, ಆನಂದ ಬಾಷ್ಪ. ನಮ್ಮ ಪುತ್ರಿಯರು ರಘುವಂಶದ ಸೊಸೆಂದಿರಾಗಿ ತೆರಳುತ್ತಾರೆಂದು ನಾನು ಕನಸಿನಲ್ಲಿಯೂ ಎಣಿಸಿರಲಿಲ್ಲ. ಇಂತಹ ಅನಿರೀಕ್ಷಿತ ಮಹೋನ್ನತ ಕಲ್ಯಾಣವೊಂದು ನೆರವೇರಿರುವುದು ನನಗೀಗಲೂ ಕನಸು, ಕಲ್ಪನೆಯೋ ಕಥೆಯೋ ಎಂದೆನಿಸುತ್ತಿದೆ. ನಮ್ಮಿಂದ ಇಂತಹ ಮಹೋನ್ನತ ಕಲ್ಯಾಣವನ್ನು ನೆರವೇರಲ್ಪಟ್ಟಿರುವುದು ಆಶ್ಚರ್ಯವೆನಿಸುತ್ತಿದೆ.